ರಾಜ್ಯದಲ್ಲಿ ನಡೆಯುತ್ತಿರುವ ವಿಶೇಷ ಅಧಿವೇಶನ ದಿನದಿಂದ ದಿನಕ್ಕೆ ದೊಡ್ಡ ಕಾವು ಪಡೆಯುತ್ತಿದ್ದು, ಆಡಳಿತ ಹಾಗೂ ವಿಪಕ್ಷಗಳ ನಡುವೆ ಸಮರ ಶುರುವಾಗಿದೆ. ಇದೀಗ ಸಿಕ್ಕಿದೆ ಚಾನ್ಸ್ ಅಂತ ಬಿಜೆಪಿ ಶಾಸಕ Janardhan Reddy ಸಿದ್ದರಾಮಯ್ಯ ಮೇಲೆ ಮುಗಿಬಿದ್ದಿದ್ದಾರೆ. ಫೋನ್ ಕದ್ದಾಲಿಕೆಯಿಂದ ಶುರುವಾಗಿ ಬಳ್ಳಾರಿ ಪಾದಯಾತ್ರೆವರೆಗೂ ಚರ್ಚೆ ಹೋಗಿದ್ದು, 15 ವರ್ಷಗಳ ಹಿಂದಿನ ವಿಚಾರ ತೆಗೆದು ಸಿದ್ದರಾಮಯ್ಯ ಮಾತಾಡ್ತಿರುವಾಗ ಸಿಟ್ಟಾದ Janardhan Reddy 2010ರಲ್ಲಿ ಪಾದಯಾತ್ರೆ ಮಾಡಿ ಅಂದಿನ ಸುಪ್ರೀಂ ಕೋರ್ಟ್ ಸಂತೋಷ್ ಲಾಡ್ ಗಣಿಯನ್ನು ಬಂದ್ ಮಾಡಿತ್ತು. ಈಗ ಅದೇ ಲಾಡ್ಗೆ ಮಂತ್ರಿ ಸ್ಥಾನ ಕೊಟ್ಟಿದ್ದೀರಿ, ನಾಚಿಕೆ ಆಗಲ್ವಾ ಅಂತ ಸಿದ್ದರಾಮಯ್ಯಗೆ ರೆಡ್ಡಿ ಹಿಗ್ಗಾಮುಗ್ಗಾ ಬೈದ್ರು. ಹೀಗೆ ಬೈತಿದ್ದಂತೆ ಕಾಂಗ್ರೆಸ್ ಹಾಗೂ ರೆಡ್ಡಿ ನಡುವೆ ದೊಡ್ಡ ಗಲಾಟೆಯೇ ಶುರುವಾಯಿತು.
ನಾನು ಆಗ ಪಾದಯಾತ್ರೆ ಮಾಡಿದ್ದೆ. ಏ ಕೇಳಪ್ಪ ಇಲ್ಲಿ, ಅದಕ್ಕೆ ನೀವಿದ್ದ
ಇದ್ರು.
ಪಾದಯಾತ್ರೆ ಮಾಡಿ ನೀವು ಹೋಗಿದ್ದವಾಗ
ನಾವಿದ್ದೋ ಸರ್,
ಏ ನೀವ್ ಇರ್ಲಿಲ್ಲ, ಕೂತ್ಕೊಳ್ರಿ.
ಅದಕ್ಕೆ ನೀವು ಹೋಗಿದ್ದವಾಗ ಅವ್ರ ಪಾದಯಾತ್ರೆ ಮಾಡಕ್ಕೆ ನೀವು ಹೋಗಿದ್ದು.
ನಾವು ಇದ್ದೋ ಸರ್, ನಾವು ಇದ್ದೋ ಅವತ್ತು 2011ರಲ್ಲಿ.
ನಾನು ಪಾದಯಾತ್ರೆ ಮಾಡಿದ್ದೆ ಅವತ್ತು. ಫಸ್ಟ್ ಇವರ ಲೋಕಾಯುಕ್ತ ಅವರು ವರದಿ ಕೊಟ್ಟಿದ್ರು. ಕೇಳಪ್ಪ ಇಲ್ಲಿ, ಬಹಳ ಮೈನಿಂಗ್ನಲ್ಲಿ ಬಹಳ ಭ್ರಷ್ಟಾಚಾರ ನಡೆದಿದೆ ಅಂತ ಮೈನಿಂಗ್ ಇದು ಕೊಟ್ಟಿದ್ರು. ಅವತ್ತು ನಾನು ಪಾದಯಾತ್ರೆ ಮಾಡಕ್ ಹೋದೆ. ಇದನ್ನು ನಿಲುವಳಿ ಸೂಚನೆ ಮೂಲಕ ಒಂದು ಇಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ದೆ. ಯಾವುದ್ರ ಬಗ್ಗೆ? ಗವರ್ನರ್ I mean Santosh ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ರು. ಲೋಕಾಯುಕ್ತರಾಗಿ ಅವರು ಒಂದು ವರದಿ ಕೊಟ್ಟಿದ್ರು. ಆ ವರದಿ ಮೇಲೆ ಇಲ್ಲಿ ಚರ್ಚೆ ಆಗಿತ್ತು. ಇದೇ ಸದನದಲ್ಲಿ ನಾನು ಚರ್ಚೆ ಆಗಿದ್ದೆ. ಆಗ ನಾನು ಇದು ಭ್ರಷ್ಟ ಸರ್ಕಾರ, ಲೋಕಾಯುಕ್ತರು ಏನಂತ ಹೇಳಿದ್ರು ಅಂತಂದ್ರೆ, ಬಳ್ಳಾರಿ
ಸರ್, ಮತ್ತೆ ಸದನ ತಪ್ಪು ನಿಮ್ಗೆ ಅವರು ಕೇಳಿ ಅವ್ರನ್ನ, ನೀವು ಅವಾಗ ಪಾದಯಾತ್ರೆನೇ ಮಾಡಿರ್ಲಿಲ್ಲ, ಪಾದಯಾತ್ರೆನೇ ಮಾಡಿರ್ಲಿಲ್ಲ.
ಏನಂತ
ಇದು ಯಾರು ಸರ್
ಸಿಚುಯೇಷನ್ ಡಿಫರೆಂಟ್. ಅವತ್ತಿನ ಸಿಚುಯೇಷನ್ ಏನು?
ಆಗಿರ್ಲಿಲ್ಲ. ಇಲ್ಲ ಸರ್, ತಿರುಗಿ ಮತ್ತೆ ತೆಗ್ಸಾಕಿ ರೆಕಾರ್ಡ್ ಅಲ್ಲಿ ಪಾದಯಾತ್ರೆ ಈಗ
ಅವತ್ತು ಈ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ಭ್ರಷ್ಟ ಸರ್ಕಾರ. ನಾನು ಹೇಳಿದ್ದಲ್ಲ, ಸಂತೋಷ್ ಲಾಡ್ ಅವರು ಹೇಳಿದ್ರು 2011 ಜನವರಿ.
ಇಲ್ಲ. ಸಿಕ್ಕಾಕೊಂಡ್ರು, ತಿರ್ಗಾ ಸಿಕ್ಕಾಕೊಂಡ್ರು. ಅವ್ರು ಹೇಳಿದ್ದಾರೆ, ನಾನು ಪಾದಯಾತ್ರೆ ಮಾಡಿದ್ದೆ, ಪಾದಯಾತ್ರೆ ಮಾಡಿದ್ದೆ ಅಂತ ಹೇಳಿದ್ದಾರೆ.
ಅದೇ ಸರ್, ಇಲ್ಲಿ ವರದಿ ಬಂದಿತ್ತು. ಆ ವರದಿ ಮೇಲೆ ಹೇಳಿದ್ದದು.
ಆಯ್ತು, ಇದರಲ್ಲಿ
ಪಾದಯಾತ್ರೆನೇ ಮಾಡಿಲ್ಲ.
ಆ ವರದಿ ಆಧಾರದ ಮೇಲೆ ನಾನು ಪಾದಯಾತ್ರೆ ಮಾಡಿದ್ದೆ.
ಏನಾದ್ರೊಂದು ಪ್ರಯೋಜನ ಉಂಟು ಚರ್ಚೆಯಲ್ಲಿ? ಏನಾದ್ರು ಚರ್ಚೆ ಮಾಡಿ ನಿಮ್ಮ
2010ರಲ್ಲ ಪಾದಯಾತ್ರೆ ಮಾಡಿದ್ದು.
ಒಂದನ್ನು ಬಗ್ಗೆ ಕಂಟಿನ್ಯೂ ಮಾಡಿ. ಇದು ಏನು ನಡೀತದೆ?
ಒಂದು ನೀವೇ ಹೇಳ್ಬಿಟ್ರೆ ಆಯ್ತು, ಸದನದಲ್ಲಿ ನಡೀತಲ್ಲ ಅದೆಲ್ಲ ಒಳ್ಳೇದಲ್ಲ,
ಯಾವ್ದೊಂದು
ಅದಕ್ಕಿಂತ ಮುಂಚಿತವಾಗಿ.
ನಾನು ಹೇಳ್ತೇನಲ್ಲ ರೂಲಿಂಗ್ ಕೊಡುವಾಗ
ಅದಕ್ಕೆ ವಿಷಾದ ವ್ಯಕ್ತ ಮಾಡ್ತೀನಿ ಅಂತ ತಾವ್ ಹೇಳ್ಬಿಟ್ರು ಮುಗ್ದೋಯ್ತು.
ಅದರಿಂದ
ಅಲ್ಲ, ತಾವು
ವಿಷಾದ ಎಲ್ಲ ಆಗಿರೋ ಘಟನೆ ಬಗ್ಗೆ ಅಷ್ಟೇ.
ಆ ಸಿಚುಯೇಷನ್ನೇ ಬೇರೆ, ಈ ಸಿಚುಯೇಷನ್ನೇ ಬೇರೆ. ಇದಕ್ಕೂ ಅದಕ್ಕೂ ಹೋಲಿಕೆ ಮಾಡಕ್ಕಾಗಲ್ಲ.
ಟೆನ್ನಲ್ಲಿ ಇದಾಗಿರೋದು ಯಾವಾಗ?
ಮುಂದುವರಿಸಿ.
ಆಯ್ತು, ಅಷ್ಟು ಪ್ರತಿಪಕ್ಷ ನಾಯಕರೇ ನಿಮ್ಮ ಭಾಷಣ ಮುಂದುವರಿಸಿ.
ಸರ್, ಸಭಾಧ್ಯಕ್ಷರೇ, ಅವರು ಪಾದಯಾತ್ರೆ ಮಾಡಿದ್ದು 2010 ಜುಲೈಯಲ್ಲಿ. 2010 ಜುಲೈನಲ್ಲಿ ಸದನಕ್ಕೆ ಅವರು ತಪ್ಪು ಸಂದೇಶ ಕೊಡೋದು ಮುಖ್ಯಮಂತ್ರಿಗಳು ಬೇಡ.
ಓಕೆ.
ಅವರು ಪಾದಯಾತ್ರೆ ಮಾಡಿದ್ದಕ್ಕೆ Santosh Lad mines Supreme Court cancel ಮಾಡಿ ನಾಚಿಕೆ ಇಲ್ದಂಗೆ ಇವತ್ತು ಅವನ್ನ ಈ ಸದನದಲ್ಲಿ ಮಂತ್ರಿಯಾಗಿ ಇಟ್ಕೊಂಡಿದ್ದಾರಲ್ಲ, ಅದಕ್ಕೆ ಅವ್ರು ನಾಚಿಕೆ
ಏನ್ ಮಾತ, ಯಾವ ಸಂಬಂಧ ಇದಕ್ಕೆಲ್ಲ?
ಅಲ್ಲ.
ಏನೆಲ್ಲ ಅದಕ್ಕೆ?
ಅಲ್ಲ, ಏ ದಿನೇಶ್, ಅಲ್ಲ, ಒಂದ್ ಮಾತು ಹೇಳ್ತಾ ಇದ್ದೀನಿ. ಅಲ್ಲ, ಮೈನಿಂಗ್ ಸುಪ್ರೀಂ ಕೋರ್ಟ್ ಕ್ಯಾನ್ಸಲ್ ಮಾಡ್ಬಿಟ್ರು.
ನಿಮ್ಗೆ
ಅಲ್ಲ, ಸುಪ್ರೀಂ ಕೋರ್ಟ್ ಸಂತೋಷ್ ಲಾಡ್ ಅವರು ಮೈನ್ಸ್ ಪಾದಯಾತ್ರೆ ಕ್ಯಾನ್ಸಲ್ ಆಗಿ ಮತ್ತೆ ಅವ್ರನ್ನ ಮಂತ್ರಿಯಾಗಿ ಇಟ್ಕೊಂಡಿದ್ದಾರಲ್ಲ,
ಈಗ ಸದನವನ್ನು 10 ನಿಮಿಷ ಮುಂದೂಡ್ತೇನೆ.
ನಾಚಿಕೆ.
ರಾಜ್ಯಪಾಲರು ಅವತ್ತು ಭಾಷಣ ಸಂಪೂರ್ಣ ಓದ್ಬಿಟ್ಟಿದ್ರೆ ಈ ಸಮಸ್ಯೆನೇ ಉದ್ಭವ ಆಯ್ತಿರ್ಲಿಲ್ಲ, ಉದ್ಭವ ಆಯ್ತಿರ್ಲಿಲ್ಲ.
ಮಾತಾಡಿ ಹೇಳ್ದ್ನಲ್ಲ.
ಈಗ ನೀವು ವಿಷಾದ ವ್ಯಕ್ತ ಮಾಡಿ ಸದನ ಅಂತಕ್ಕಂಥದ್ದು ಇದೆಯಲ್ಲ, it is not correct. ಸದನ ತಪ್ಪೇನ್ ಮಾಡಿದೆ?
ಗೋ ಬ್ಯಾಕ್, ಗೋ ಬ್ಯಾಕ್ ರಾಜ್ಯಪಾಲರೇ ಅಂತ ಹೇಳಿದ್ದು.
ಯಾರು ಹೌದಪ್ಪ, ಅವರು ಅವರು ಓದ್ಲಿಲ್ಲ, ಓದ್ಲಿಲ್ಲ, ಅದಕ್ಕೋಸ್ಕರ ಹೇಳಿರ್ಬೋದು, ನಂಗೆ ಗೊತ್ತಿಲ್ಲ, ನಾನು ಕೇಳಿಸ್ಕೊಂಡಿಲ್ಲ, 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 ಕೇಳ್ರಿ ಇಲ್ಲಿ.
ಸರಿನಾ? ಅವ್ರು ಹೋಗಿ ತಡೆದ್ರು ಹಿಂಗೆ, ಏ, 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 ಅಂತ ಹೇಳಿದ್ದು. ಅದೆಲ್ಲ ರೆಕಾರ್ಡ್ ಅಲ್ಲಿ ಇದೆಯಲ್ಲ? ಅಡಚಣೆ ಮಾಡಿದ್ದು. ಅದಕ್ಕೆ ಹೇಳಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಯಾರು ಮಾಡಿದ್ರಲ್ಲ ಅದಕ್ಕೆ ಹೇಳಿ.
ನಾನ್ ಕೇಳಿಸ್ಕೊಂಡಿಲ್ಲ, ನಾನ್ ಕೇಳಿಸ್ಕೊಂಡಿಲ್ಲ.
ನಾನು ಹೇಳ್ತಾ ಇರೋದು ನಿಮಗೆಲ್ಲ ನಾನು ಹೇಳ್ತಾ ಇರೋದು, ಯಾರು ಹಿಂಗ್ ಮಾಡಿದಾರೋ ಅದಕ್ಕೆ.
ಅದರಿಂದ ಸದನ ವಿಷಾದ ವ್ಯಕ್ತ ಮಾಡಬೇಕು ಅಂತಂದ್ರೆ ಯಾಕೆ? ಈಗ ಅದು ಇದಕ್ಕೇನು, ಈಗ ರಾಷ್ಟ್ರಗೀತೆನ ಅವರು ಅದು ಪ್ರಾರಂಭ ಆಗೋದಕ್ಕಿಂತ ಮುಂಚಿತವಾಗಿ ಹೊರಟೋದ್ರಲ್ಲ, ಯಾಕೆ? ಅದಕ್ಕೇನು ಉತ್ತರ ಹೇಳ್ತೀರಿ ನೀವು?
ಅದೇ ನೀವು ನುಡಿಸ್ಬೇಕಾಗಿದ್ದವ್ರು ನಿಮ್ಮ
ಆಯ್ತಪ್ಪ, ಓದ್ಲಿಲ್ಲ, ಓದ್ಲಿಲ್ಲ, ಬಿಡಿ, ಓದ್ಲಿ.
ನುಡಿಸ್ಬೇಕಾಗಿದ್ದವರು ನಿಮ್ಮ ಪೊಲೀಸರು, ಗವರ್ನರ್ ಪೊಲೀಸರಲ್ಲ ಅವರು.
ರೆಡ್ ಅಂಡ್ ರೆಕಾರ್ಡೆಡ್. ಆಯ್ತು, ಆಯ್ತಲ್ಲ. ರಾಜ್ಯಪಾಲರು ರಾಷ್ಟ್ರಗೀತೆ ಆಗೋವರಿಗೆ ಇರ್ಬೇಕಾಗಿತ್ತಲ್ಲ, ಯಾಕೆ ಹೊರಟೋದ್ರು?
ಹಿಂದೆ ಇದ್ದವರೆಲ್ಲ ಯಾಕೆ ಹೋದ್ರು? ಮೂರ್ ಜನ ಗವರ್ನರ್ಗಳೆಲ್ಲ ಅವ್ರು ಯಾಕೆ ಹೋದ್ರು ಹಿಂದೆ ಇದ್ದವರೆಲ್ಲ?
ಯಾವ ಆಗೇನ್ ಮಾಡ್ತಿದ್ರಿ ನೀವು?
ಹಾಗೆ ಹಾಗೆ ಅದನ್ನೇ ಕೇಳ್ತಾ ಇರೋದು.
ಆಗೇನ್ ಮಾಡ್ತಿದ್ರಿ?
ನೀವಿದ್ರಲ್ಲ, ನೀವೇ ಓಡಿಸಿದ್ದು, ನೀವೇ ಓಡಿಸಿದ್ದು, ನೀವೇ ಗವರ್ನರ್ಗೆ ಹೇಳಿದ್ದು, ನೀವು ಹೋಗಿ ಅಂತ ಹೇಳಿ.
ಈಗ ಸುರೇಶ್ ಕುಮಾರ್ ಹೇಳಿದ್ರು, ಆಗ ಯಾರು ಟ್ರೆಜರಿ ಬೆಂಚ್ ನಲ್ಲಿ ಇದ್ದವ್ರು ಯಾರ್ರಿ?
ನೀವೇ ವಿರೋಧ ಪಕ್ಷದ ನಾಯಕರಿದ್ದು ಗವರ್ನರ್ಗೆ ನೀವು ಹೋಗಿ ಅಂತ ಹೇಳಿದ್ರಿ ನೀವೇ. ರೆಕಾರ್ಡ್ ಅಲ್ಲಿ ಇನ್ನ ಸುರೇಶ್ ಕುಮಾರ್ ಓದ್ಲಿಲ್ವಾ?
ನಾನೇನು ಹೇಳಿಲ್ಲ. ನಾನು ಆ?
ಸುರೇಶ್ ಕುಮಾರ್ ಬೆಳಗ್ಗೆ ಓದಿದ್ರಲ್ಲ, ಕೇಳಿಸ್ಕೊಂಡ್ರಲ್ಲ.
ನೋ, ನಾನು ಹೋಗ್ಲಿಲ್ಲ. ಸಿ, ಅವತ್ತಿನ ಸನ್ನಿವೇಶ ಬೇರೆ ಇತ್ತು, ಇವತ್ತಿನ ಸನ್ನಿವೇಶ ಬೇರೆ.
ಎಲ್ಲ ಒಂದೇ ಸರ್. ಇದೇ ಚೇರು, ಅದೇ ಚೇರು, ಇದೇ ಜನ ಎಲ್ಲ ಇವ್ರೆ, ಹೊಸಬ್ರು ಯಾರು ಇಲ್ಲ ಇಲ್ಲಿ.
ಅವತ್ತು ನನಗೆ ಗೊತ್ತಿಲ್ಲ, ನಾನು ಮರ್ತು ಬಿಟ್ಟಿದ್ದೀನಿ, ಮರ್ತು ಬಿಟ್ಟಿದ್ದೀನಿ ನಾನು, ನಾನು ಮರ್ತು ಬಿಟ್ಟಿದ್ದೀನಿ ಅದನ್ನ. ನಾನು ರೀಕಲೆಕ್ಟ್ ಮಾಡಬೇಕು ಅದನ್ನ, ಗೊತ್ತಿಲ್ಲ ನನಗೆ. ಅವತ್ತು ಏನಾಗಿದೆ ಅಂತಂದ್ರೆ 11ನೇ ಇಸ್ವಿನಲ್ಲಿ ಹನ್ನೊಂದರಲ್ಲಿ ನೀವು ಹೇಳೋದು 2011ರಲ್ಲಿ ನೀವು ಟ್ರೆಜರಿ ಬೆಂಚ್ನಲ್ಲಿ ಇದ್ರಲ್ಲಪ್ಪ, ಹಾಗೆ ಏನ್ ಮಾಡಿದ್ರಿ ನೀವು?
ಜಾಣಮರು. ಮುಖ್ಯಮಂತ್ರಿಗಳೇ.
ರಾಜ್ಯಪಾಲರ ಭಾಷಣಕ್ಕೆ ನೀವೇ ಅಡ್ಡಿಪಡಿಸ್ತವ್ರು.
ಈಗ ದೊಡ್ಡ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀರಾ. ದೊಡ್ಡ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತಾ ಇರುವಾಗ ಸತ್ಯಕ್ಕೆ ದಯವಿಟ್ಟು ಅಪಚಾರ ಆಗ್ಬಾರ್ದು. ನಾನು ಕೇಳಿ ಒಂದ್ ನಿಮಿಷ, ಪ್ಲೀಸ್ ಪ್ಲೀಸ್.
ಈಗ
ಅಲ್ಲ ಅಲ್ಲ, ಯಾಕಂದ್ರೆ ಬಹಳ ಸತ್ಯಕ್ಕೆ ಅಪಚಾರ ಆಗಬಾರ್ದು. You are in a top most position. ನಿಮ್ಮಿಂದ ಏನ್ ಬಂದ್ರು ಕೂಡ ಸತ್ಯನೇ ಬರಬೇಕು. ಈಗ ಬಹಳ ಇಂಪಾರ್ಟೆಂಟು, 6/1/2011, 6th January 2011. ಆಗ ಅಪೋಸಿಷನ್ ಲೀಡರ್ ಆಗಿದ್ದವರು ಸಿದ್ದರಾಮಯ್ಯನವರು. ಓಕೆ, ಅವತ್ತು ಹನ್ಸರಾಜ್ ಭಾರದ್ವಾಜ್ ಅವರು ಗವರ್ನರ್, ಘನತಾವೆತ್ತ ಗವರ್ನರ್. ನಾನು ಐದೇ ಸೆಂಟೆನ್ಸ್ ಓದೋದು. His excellency the governor ಅವರು ಶುರು ಮಾಡ್ತಾರೆ. ಇಲ್ಲಿ ಅಶೋಕ್ ಏನು ಗವರ್ನರ್ ಹೇಳಿಲ್ಲ, ಓದ್ ನಿಲ್ಲಿಸ್ಬೇಡಿ ನಿಲ್ಲಿಸ್ಬೇಡಿ ಓದ್ಬೇಡಿ ಅಂತ ಅಶೋಕ್ ಏನು ಹೇಳಿಲ್ಲ. Honourable Mister Chairman, honourable Mister Speaker, honourable members, I wish you all a very happy, prosperous new year and Sankranti. It gives me a great pleasure to welcome all of you to this joint session of the Karnataka Legislature. First para. ಎರಡನೇದು, I deem it a privilege to have the opportunity to serve Karnataka and work for the welfare of the citizens of the state. My government has been striving hard for the last 2.5 years for giving good and my government has been striving hard for the last 2.5 years for giving good and efficient governance to the people. ಅಲ್ಲಿಗೆ ಬಂದರು ಯಾರು? ಗವರ್ನರು. ಆಮೇಲೆ ಇವರು ರೆಕಾರ್ಡ್ ಮಾಡ್ಕೊಂಡಿರೋದು, ಎಲ್ಲ ಮಾನ್ಯ ವಿರೋಧ ಪಕ್ಷದ ಸದಸ್ಯರುಗಳು ಎದ್ದು ನಿಂತು ಸರ್ಕಾರದ ವಿರುದ್ಧ ಘೋಷಣೆ ಹಾಕುತ್ತಿದ್ದರು. ಇದು ರೆಕಾರ್ಡ್ ಆಗಿರೋದು. ಇಲ್ಲ ಇಲ್ಲ ಇಲ್ಲ, ನಾನು ಸರ್ ಪೂರ್ತಿ ಕೇಳಿಸ್ಕೋಬೇಕು ಸರ್ ನೀವು.
ಆಯ್ತರಿ,
ನಾನು I am just reading from the proceedings.
ರಾಜ್ಯಪಾಲರು ಮೊನ್ನೆ ಭಾಷಣ ಮಾಡಿದಾಗ ನೀವೆಲ್ಲ ಘೋಷಣೆಗಳು ಮಾಡಿದ್ರಿ.
I am reading from the official proceedings. ಇನ್ನೊಂದು ಸೆಂಟೆನ್ಸ್ ಓದ್ಬಿಡ್ತೀನಿ, ಕೂತ್ಕೊಳ್ಳಿ. ಈಗ ಎಲ್ಲ ಮಾನ್ಯ ವಿರೋಧ ಪಕ್ಷದ ಸದಸ್ಯರುಗಳು ಎದ್ದು ನಿಂತು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಿದ್ದರು.
ಹೇಳಿ ಹೇಳಿ ಹೇಳ್ರಿ.
ಆಗ ಶ್ರೀ ಸಿದ್ದರಾಮಯ್ಯ ವಿರೋಧ ಪಕ್ಷದ ನಾಯಕರು ಶ್ರೀ ಸಿದ್ದರಾಮಯ್ಯ, ವಿರೋಧ ಪಕ್ಷದ ನಾಯಕರು, ಮಾನ್ಯ ರಾಜ್ಯಪಾಲರೇ, ನಿಮ್ಮ ಬಗ್ಗೆ ನಮಗೆ ಅಪಾರ ಗೌರವವಿದೆ. ಇದು ಭ್ರಷ್ಟ ಸರ್ಕಾರ, ದಯಮಾಡಿ ಓದಬೇಡಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಅದು next sentence, next act, His Excellency the Governor, then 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 ಅಂದ್ರೆ ಏನು? ಸಿದ್ದರಾಮಯ್ಯನವರು ಮಾತಾಡಿದ್ಮೇಲೆ, then I will place it on the table, I will lay it on the table of the house, it may be taken as read. ಇದು ಅರ್ಥ ಆಯ್ತು ಸ್ವಾಮಿ?
ಅಲ್ಲಿ ಕೇಳಿ, ನಾನು ಹೇಳಿದ್ದು ಸರ್ಕಾರಕ್ಕೆ, ರಾಜ್ಯಪಾಲರಿಗಲ್ಲ. ರಾಜ್ಯಪಾಲರಿಗಲ್ಲ, ಸರ್ಕಾರಕ್ಕೆ ಹೇಳಿದ್ದು.
ನೀವು ಓದ್ಬೇಡಿ ರಾಜ್ಯಪಾಲರು, ಭ್ರಷ್ಟ ಸರ್ಕಾರ ಓದ್ಬೇಡಿ ಅಂತ ಹೇಳ್ರು.
ಕೇಳ್ರಿ. ಗಲಿ ಗಲಿ ಮೇ ಶೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ.
ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ.
ಸರ್ಕಾರ ಏನ್ ಭಾಷಣ ಓದ್ತಾ ಇರ್ಲಿಲ್ಲ,
ನೋ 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 ನೋ, ರಾಜ್ಯಪಾಲರು ಭಾಷಣ ಓದ್ತಾ ಇದ್ರು.
ಓದಬೇಡಿ ಅಂತ ಇನ್ ಯಾರ್ಗ
ನೀವು ಓದೋದು ಸರಿ ಇಲ್ಲ, ಸರ್ಕಾರ ಮಾಡಿಲ್ಲ ಅದನ್ನ, ಸರ್ಕಾರ ಭ್ರಷ್ಟ ಸರ್ಕಾರ, ಅಂದಿನ ಸರ್ಕಾರ ಬಿಜೆಪಿ ಸರ್ಕಾರ ಭ್ರಷ್ಟ ಸರ್ಕಾರ ಅಂತ ಹೇಳಿದ್ರು ಸತ್ಯ.
ಸರ್, ಅದೇ ಸಂದರ್ಭದಲ್ಲಿ ಸರ್, ಆ ಸಂದರ್ಭ ಮಾನ್ಯ ಅಶೋಕ್ ಅವರೇ, ಸುರೇಶ್ ಕುಮಾರ್ ಅವರೇ, 2000
ನಾನು ರಾಜ್ಯಪಾಲರ ಭಾಷಣ ನಿಲ್ಸಿ ಹೋಗಿ ಅಂತ ಹೇಳಿಲ್ಲ.
ಸರ್? ನಾನು ನೋಡಿ ಸರ್, ಇದು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ನೋಡಿ.
ಮಾನ್ಯ ಸ್ಪೀಕರ್ ಅವರೇ, ಸುರೇಶ್ ಕುಮಾರ್ ಅವರೇ,
ಇನ್ನೊಂದ್ಸಲ ದಯವಿಟ್ಟು ದಯವಿಟ್ಟು ರಿಪ್ಲೈ. ಮಾನ್ಯ ರಾಜ್ಯಪಾಲರೇ, ನಿಮ್ಮ ಬಗ್ಗೆ ನಮಗೆ ಅಪಾರವಾದ ಗೌರವವಿದೆ. ಇದು ಭ್ರಷ್ಟ ಸರ್ಕಾರ, ದಯವಿಟ್ಟು ಓದಬೇಡಿ. ಅರ್ಥ ಏನು?
ಮಾನ್ಯ ಸರ್,
ಅದನ್ನೇ
ಅದಾದ
ಸರ್
ಈ ಸರ್ಕಾರ
ತಕ್ಷಣ
ಸುರೇಶ್ ಕುಮಾರ್ ಅವರೇ, ಸರ್, ಅವಾಗ
ಭ್ರಷ್ಟ ಸರ್ಕಾರ, ನಿಮ್ಮ ಸರ್ಕಾರ ಇದೆಯಲ್ಲ ಅದು ಭ್ರಷ್ಟ ಸರ್ಕಾರ, ಅದರಿಂದ ಅದನ್ನ ಹೇಳ್ಬೇಡಿ ಅಂತ ಹೇಳಿದ್ದು.
ಸರ್, ಸರ್ ಸುರೇಶ್ ಅವರೇ,
ಅಲ್ಲ ಅಲ್ಲ ಅಲ್ಲ, ಆಮೇಲೆ ಆಮೇಲೆ
ಅದನ್ನ ಹೇಳ್ಬೇಡಿ, ಒಳ್ಳೆ
ಸುರೇಶ್ ಅವರೇ, ಆ
ಅಲ್ಲ, ಒಂದ್ ನಿಮಿಷ.
ಸರ್ಕಾರ ಅಂತ ಹೇಳ್ಬೇಡಿ,
ಸನ್ನಿವೇಶ ಏನ್ ಗೊತ್ತಾ?
ಆಮೇಲೆ
ಆ ಸನ್ನಿವೇಶ ಅವತ್ತು ಏನಿತ್ತು ಗೊತ್ತಾ ನಿಮ್ಗೆ ಸರ್?
ಅದನ್ನ ಭ್ರಷ್ಟ ಸರ್ಕಾರ ಅಂತ ಹೇಳಿ ಅಂತ ಹೇಳಿದ್ದು ನಾನು.
ಅವತ್ ಸರ್,
ಅಲ್ಲ ಸರ್,
ಇದಲ್ಲ ಸರ್, ನಾವು ಹೇಳ್ಬೋದಲ್ಲ,
ಸರ್ ಸಿಎಂ ಸರ್,
ಮುಖ್ಯಮಂತ್ರಿಗಳೇ,
25 ಲಕ್ಷ ನಿಮ್ಮ ಒಬ್ಬ DC, exercise DC
ಅವತ್ತಿನ ಸನ್ನಿವೇಶ sir, ಒಂದ್ ನಿಮಿಷ, ಅವತ್ತಿನ
we have
ತಗೊಂಡವನಲ್ಲ,
ಸನ್ನಿವೇಶ ಹೇಳ್ತೇನೆ.
such a obliging owner,
ಭ್ರಷ್ಟ ಸರ್ಕಾರ ನಾವು ಕೇಳ.
Suresh ಅವರೇ, ಭ್ರಷ್ಟ ಸರ್ಕಾರ ಅಂತ ಹೇಳಿದಾಗ ಅವತ್ತು Suresh Kumar ಅವರೇ, ಸುರೇಶ್ ಕುಮಾರ್ ಅವರೇ, ಸ್ವಲ್ಪ ಕೇಳಿ
such a obliging governor, such a obliging governor. ಸಿದ್ದರಾಮಯ್ಯನವರು ಇದು ದಯವಿಟ್ಟು ಓದಬೇಡಿ ಅಂದ ತಕ್ಷಣ ಅವರು
ಸರ್.
ಇಲ್ಲಿ Suresh ಕೇಳಿಯಪ್ಪ, Suresh Kumar
then I will place it on the table, I will lay it on the table of the house, it may be
sir, ಅವತ್ತಿನ ಸನ್ನಿವೇಶ
ಅದನ್ನೇ
taken as read.
Sir, ಸರ್, ಸರ್.
ಎಷ್ಟು ಸಾರಿ ಹೇಳ್ತೀರ್ರಿ? ಹೇಳಾಯ್ತಲ್ಲ. ನಾನು ಹೇಳಿದ್ದು ಮಾನ್ಯ ಸಭಾಧ್ಯಕ್ಷರೇ, ನೀವು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯಕ್ಕೆ ದೂರವಾದಂಥದ್ದು ಅದು. ಕೇಳಪ್ಪ, ನೀವು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯ ಹೌದು ರೀ.
ರಾಜ್ಯಪಾಲರ ಕೈಲಿ ನೀವು ಭಾಷಣ ಮಾಡಿಸಿದಿರಲ್ಲ, ಅದು ಸತ್ಯಕ್ಕೆ ದೂರವಾದದ್ದು. ಇದು ಭ್ರಷ್ಟ ಸರ್ಕಾರ, ಬಿಜೆಪಿ ಸರ್ಕಾರ ಭ್ರಷ್ಟ ಸರ್ಕಾರ, ಅದನ್ನ ಓದಬೇಡಿ ಅಂತ ಹೇಳ್ದೆ.
ಇವತ್ತು ನೀವು ಮಾಡ್ಸೋದು, ಇವತ್ತು ನೀವು ಮಾಡ್ಸೋದು, ಇವತ್ತು ನೀವು ಮಾಡ್ಸೋದು ಏನು? ಇವತ್ತು ನೀವು ಮಾಡ್ಸೋದು ಏನು?
ಸ್ಪೀಕರ್ ಸರ್,
ಹಾಗಂತೇಳಿ ಭಾಷಣ ಮಾಡಬೇಡಿ ಅಂತ ಹೇಳಲಿಲ್ಲ ನಾನು, ಅದನ್ನು ಓದಬೇಡಿ ಅಂತ ಹೇಳ್ದೆ.
ಸುಳ್ಳು. ಈಗ ಮೊನ್ನೆ ಮಾಡಕ್
ಸುರೇಶ್ ಕುಮಾರ್ ಅವರೇ, ಅವತ್ತು ಸಿಎಂ ಅವರು ಭಾಷಣ ಮಾಡಿದಾಗ, ವಿರೋಧ ಪಕ್ಷ ನಾಯಕರೇ, ವಿರೋಧ ಪಕ್ಷ ನಾಯಕರ ಒಂದ್ ನಿಮಿಷ, ಅವತ್ತು ಸಿಎಂ ಅವರು ವಿರೋಧ ಪಕ್ಷ ನಾಯಕರಾಗಿ ಭಾಷಣ ಮಾಡಿದಾಗ
ಓದ್ಬೇಕಾಗಿತ್ತು. ಅಂದ್ರೆ ಬಿಜೆಪಿ
ಇವತ್ತು
ಸರ್, ಏ ಒಂದ್ ನಿಮಿಷ
ಏ ನಿಮ್ಗೆ ಅರ್ಥ ಆಗಲ್ಲ ರೀ ಶಿವಲಿಂಗೇಗೌಡ್ರೆ.
ಸರ್, ಅವತ್ತು ವಿರೋಧ ಪಕ್ಷ ನಾಯಕರಾಗಿ ಸಿದ್ದರಾಮಯ್ಯ ಅವರು ಮಾತಾಡಿದ್ರಲ್ಲ ಸರ್, ಅವತ್ತಿನ ಪೊಲಿಟಿಕಲ್, ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ನೀವು
ಓ ಶಿವಲಿಂಗೇಗೌಡ್ರೆ, ರಾಜ್ಕುಮಾರ್ ಭಾಷಣ ಏನ್ ಸುಳ್ಳೈತೆ ಹೇಳ್ರಿ. ನಿಮ್ಗೆ ಅರ್ಥ ಆಗಲ್ಲ ರೀ ಅದು, ನಿಮ್ಗೆ ಅರ್ಥ ಆಗಲ್ಲ ಶಿವಲಿಂಗೇಗೌಡ್ರೆ.
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ, ಸರ್, ಸ್ಪೀಕರ್ ಸರ್, ಸರ್ ಅವತ್ತಿನ, ಒಂದ್ ನಿಮಿಷ ಗೌಡ್ರೆ, ಸರ್, ಅವತ್ತಿನ ವಿರೋಧ ಒಂದೇ ನಿಮಿಷ, ಅವತ್ತಿನ ಪೊಲಿಟಿಕಲ್ ಸಿಚುವೇಶನ್ ಬೇರೆ ಇತ್ತು ಮಾನ್ಯ ಸಭಾಧ್ಯಕ್ಷರೇ. ಒಂದ್ ನಿಮಿಷ ಹೇಳ್ತೀನಿ ತಾಳಿ. 2011ನೇ ಇಸ್ವಿ ಜನವರಿ ತಿಂಗಳಲ್ಲಿ ಇಲ್ಲಿಗಲ್ ಮೈನಿಂಗ್ ಸ್ಕ್ಯಾಮ್ ರಿಪೋರ್ಟ್ ಹೊರಗೆ ಬರ್ತಕ್ಕಂಥ ಸನ್ನಿವೇಶ, ಇದು ಅತ್ಯಂತ ಭ್ರಷ್ಟ ಸರ್ಕಾರ ಅಂತ ಆಗಿತ್ತು. ರಾಜ್ಯಪಾಲರು ಈ ಸರ್ಕಾರವನ್ನು ಡಿಸ್ಮಿಸ್ ಮಾಡಬೇಕು ಅಂತ ಹಂತಕ್ಕೆ ಹೋಗಿರ್ತಕ್ಕಂಥ ಸನ್ನಿವೇಶ ಆಗಿತ್ತು. ಅದಕ್ಕೋಸ್ಕರ ಅದಕ್ಕೂ ಇದಕ್ಕೂ ನೀವು ಕಂಪೇರ್ ಮಾಡಬೇಡಿ. ಅವತ್ತು ವಿರೋಧ ಪಕ್ಷ ನಾಯಕರಾಗಿ ಇದು ಒಂದು ಭ್ರಷ್ಟ ಸರ್ಕಾರದ ಒಂದು ಭಾಷಣ ಇದು, ದಯವಿಟ್ಟು ಓದ್ಬೇಡಿ ಇದನ್ನ ಅಂತ ಹೇಳಿರ್ತಕ್ಕಂಥದ್ದು.
ಮಾನ್ಯ ಸಭಾಧ್ಯಕ್ಷರೇ, ಯಾವ ಪಾಯಿಂಟ್ ಆಫ್ ಆರ್ಡರ್? ಮಾನ್ಯ ಸಭಾಧ್ಯಕ್ಷರೇ, ಯಾವ ಪಾಯಿಂಟ್ ಆಫ್ ಆರ್ಡರ್?
ಇವತ್ತು ಇರುವಂತ ಸನ್ನಿವೇಶ ಏನು?
ಇವತ್ತು ಮೂಡ ಹಗರಣ, ಮೂಡ ಹಗರಣ,
ಇವತ್ತಿರುವಂತ ಸನ್ನಿವೇಶ ವಿಚಾರದ ಬಗ್ಗೆ ನಮ್ಮ ಅಭಿಪ್ರಾಯ.
ಅಲ್ಲ, ಕೂಡ ಲಿಕ್ಕರ್ ಲಾಬಿಯಲ್ಲಿ
ಅವತ್ತು ನಿಮ್ಮ ಸರ್ಕಾರ ಎಲ್ಲ
ಮೂಡ ಹಗರಣ, ವಾಲ್ಮೀಕಿ ಹಗರಣ, ಮೂಡ ಹಗರಣ, ವಾಲ್ಮೀಕಿ ಹಗರಣ,
ರಾಜ್ಯವನ್ನು ಲೂಟಿ ಮಾಡಿತ್ತು, ರಾಜ್ಯದ ಲೂಟಿ ಆಗಿತ್ತು.
ಲಿಕ್ಕರ್
ಆ ಸನ್ನಿವೇಶ
ಭ್ರಷ್ಟ ಸರ್ಕಾರ 6 ಕೋಟಿ ಲಿಕ್ಕರ್, ಅದನ್ನು ಸನ್ನಿವೇಶ ಬದಲಾವಣೆ ಆಗಿದೆ.
ಅವತ್ತಿನ ಇತ್ತು.
ಅದು ಸನ್ನಿವೇಶ ಬದಲಾವಣೆ ಆಗಿದೆ.
ನಾಯಕರು ರಾಜ್ಯದ ಹಿತ
ಅದೇ ಅಧ್ಯಕ್ಷರೇ,
ಅಬಕಾರಿ ಹಗರಣ, ಈ ಎಲ್ಲ ಹಗರಣ ಭ್ರಷ್ಟಾಚಾರ ಅಲ್ವೇನು?
ವಾಲ್ಮೀಕಿ ಹಗರಣ,
ವಾಲ್ಮೀಕಿ ಹಗರಣ, ಮೂಡ ಹಗರಣ, ಅಬಕಾರಿ ಹಗರಣ, ಇದೆಲ್ಲ ಭ್ರಷ್ಟಾಚಾರ ಅಲ್ವೇನು?
ಎಚ್ ಕೆ ಪಾಟೀಲ್ ಅವ್ರದ್ದು ತಾವು ಫೋನ್ ಟ್ಯಾಪಿಂಗ್ ಬಗ್ಗೆ ತಾವು ಸ್ಟೇಟ್ಮೆಂಟ್ ಅನ್ನ ಕೊಡಬೇಕು. ಫೋನ್ ಟ್ಯಾಪಿಂಗ್ ದಾಖಲೆಗಳು ಬಿಡುಗಡೆ ಮಾಡ್ಬೇಕು. ತಾವೇನ್ ಹೇಳಿದಿರ ದಾಖಲೆಗಳು, ಯಾರ್ಯಾರು ಫೋನ್ ಟ್ಯಾಪ್ ಆಗಿದೆ, ಏನ್ ಮಾಡಿದ್ದಾರೆ, ದಯವಿಟ್ಟು ಬಿಡುಗಡೆ ಮಾಡಿ. ಇಲ್ಲ ಅಂದ್ರೆ ಅದು ಮತ್ತೆ ಕಡತಕ್ಕೆ ಹೋಗಿದೆ, ಅದು ಮತ್ತೆ ವಿಷಯ ಆಗ್ತದೆ.
ಅಬಕಾರಿ. ಕಾಂಗ್ರೆಸ್.